ಹಾಯ್ ಗಾಯ್ಸ್, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಇವತ್ತು ನಾನು ಸಿಂಪಲ್ಲಾಗಿ ಹೇಗೆ ನಾನು ಮಾಡುವಂಥ ಶೈಲಿಯಲ್ಲಿ ನಾನು ನುಗ್ಗೆ ಸೊಪ್ಪು ಉಪ್ಸಾರು ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ರಾಯರ ಹತ್ರ ಬಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೆ. ಆಮೇಲೆ ಬಿಸಿಲು ಬಂದುಬಿಡ್ತು ಅಂತ ಹೇಳ್ಬಿಟ್ಟು ನೀರು ಹಾಕ್ಬಿಟ್ಟು ನಾನು ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಕೆಳಗಡೆ ಬಂದೆ. ನಾನು ಮೊದಲಿಗೆ ಕುಕ್ಕರಲ್ಲಿ ಸ್ವಲ್ಪ ಬೇಳೆ ಮತ್ತು ಒಂದೆರಡು ಟೊಮೆಟೊ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ತೊಳೆದಿರುವಂತಹ ನುಗ್ಗೆ ಸೊಪ್ಪು ಮತ್ತು ನೀರು, ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಣ್ಣುಪ್ಪು ಯೂಸ್ ಮಾಡೋದಿಲ್ಲ, ಅಂದರೆ ಇದೊಂದಕ್ಕೆ ಮಾತ್ರ ನಾನು ಕಲ್ಲುಪ್ಪು ಹಾಕೋದು. ಅದು ಒಂದು ಕಡೆ ಬೇಯ್ತಾ ಇರುತ್ತೆ. ಈ ಕಡೆ ನಾನು ವಿಸಿಲ್ ಕೂಗಿಸ್ಕೊಂಡಿದ್ದೆ, ಒಂದು 4 ವಿಸಿಲ್ ಕೂಗಿಸ್ಕೊಂಡಿದ್ದೆ. ಚೆನ್ನಾಗಿ ಬೇಳೆ ಬೆಂದರೆ ಸೊಪ್ಪು ಜೊತೆ ಹೊಂದ್ಕೊಳ್ಳುತ್ತೆ. ಅದಕ್ಕಾಗಿ ಈಗ ಈ 2 ಟೊಮೆಟೊ ಏನಿದೆ ನಾನು ಆಮೇಲಿಂದ ಇದನ್ನು ಪ್ರೊಸೀಜರ್ ನಿಮಗೆ ತೋರಿಸ್ತೀನಿ. ಈ ಬೇಳೆನ ಈಗ ಬೇಯ್ತಾ ಇರುವಂತಹ ನುಗ್ಗೆ ಸೊಪ್ಪಿಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟು ಪಾತ್ರೆಗೆ ಬೇಳೆ ಹಾಕಿ ಆಮೇಲೆ ಸೊಪ್ಪು ಹಾಕಿದ್ರೆ ಅದು ಬೇಳೆ ಈಗ ಬರ್ತಿರೋ ಬೇಳೆಗಳು ಬೇಯೋದಿಲ್ಲ. ಅದಕ್ಕೋಸ್ಕರ ಒಂದು 3-4 ವಿಸಿಲ್ ಕೂಗಿಸ್ಕೊಂಡು ಬೇಯ್ತಿರೋ ಸೊಪ್ಪಿಗೆ ಹಾಕ್ಕೊಂಡ್ರೆ ಅದು ಮಿಕ್ಸಪ್ ಆಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಾಳು ಜೊತೆ ಸೊಪ್ಪು ಎರಡೂ. ಈಗ ಅದು ಬೇಯ್ತಾ ಇರಲಿ, ಅದು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎಳೆ ಸೊಪ್ಪು ಅಮ್ಮ ತಂದಿದ್ರು ಊರಿಂದ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನೋಡಿಕೊಂಡು ಅದೇ ಕೈಯಲ್ಲಿ ಹಿಂಗೆ ಮುಟ್ಟಿ ನೋಡಿಕೊಂಡ್ರೆ ಅದು ಗೊತ್ತಾಗುತ್ತೆ ಬೆಂದಿದೆ ಅಂಥೇಳಿ. ಈಗ ಅದನ್ನು ಸೋರ್ಲಾಕೋತಾ ಇದ್ದೀನಿ. ಇದು ನೀಟಾಗಿ ಸೋರ್ಲಾಕೋಬೇಕು. ಆಮೇಲೆ ಬಿಸಿ ನೋಡ್ಕೊಂಡು ಮಾಡ್ಕೊಳ್ಳಿ. ಬೇರೆ ಪಾತ್ರೆಗೆ ಸೋರ್ಲಾಕೊಂಡು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಎಳೆ ನುಗ್ಗೆ ಸೊಪ್ಪಾದರೆ ಸಖತ್ತಾಗಿರುತ್ತೆ. ಇವಾಗ ಸೋರ್ಲು ಹಾಕ್ಕೊಂಡು ಮೇಲೆ ಅಂದರೆ ಕೆಳಗಡೆ ಎಲ್ಲ ನೀರು ಹಾಗೆ ಇರುತ್ತಲ್ಲ, ಉಪ್ಪು ನೀರು, ಅದಕ್ಕೋಸ್ಕರ ಅದನ್ನು ನೀಟಾಗಿ ಸೊಪ್ಪು ಕೆಳಗಡೆ ಮೇಲೆ ಮಾಡಿದ್ರೆ ಉಳ್ದಿರೋ ಬಳ್ದಿರೋ ನೀರು ಸೋರ್ಲು ಹಾಕ್ಕೊಂಡು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಆ ಥರ ಬೇಳೆ ಎರಡೂ ಹದವಾಗಿ ಹೊಂದ್ಕೊಂಡಿರಬೇಕು. ಈಗ ಇದಕ್ಕೆ ಒಗ್ಗರಣೆ ಹಾಕೋಬಿಡೋಣ. ಈರುಳ್ಳಿ ಮತ್ತು ಒಂದೆರಡು ಈರುಳ್ಳಿ, 4 ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕಾಯಿ ತುರಿ. ಬಾಣಲಿ ಇಟ್ಕೊಂಡು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ನಾವು ಹುರ್ಕೊಳ್ಳೋಣ. ನುಗ್ಗೆ ಸೊಪ್ಪು ಸಾರು ಉಪ್ಸಾರು ಮಾಡುವಾಗ ಜೊತೆಯಲ್ಲೇ ಸೊಪ್ಪಿಟ್ಟರೆ ಅದು ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಅದನ್ನು ಸಪ್ರೇಟ್ ಒಗ್ಗರಣೆ ಕೊಟ್ಟರೆ ಅದು ಟೇಸ್ಟ್ ಸಖತ್ತಾಗಿರುತ್ತೆ, ತಿನ್ನಲಿಕ್ಕೂ ಇಷ್ಟ ಆಗುತ್ತೆ. ಇವಾಗ ನಾನು ಏನು ಬಸ್ಕೊಂಡಿದ್ದೆ ಸೊಪ್ಪು, ಅದನ್ನು ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಲೇ ಕಾಯಿ ತುರಿನ ಹಾಕ್ಕೋಬೇಕು. ಏಕೆಂದರೆ ಪೂರ್ತಿ ಸೊಪ್ಪು ಎಲ್ಲ ಹುರ್ಕೊಂಡಾದ್ಮೇಲೆ ಮತ್ತೆ ಹಾಕ್ಕೊಂಡ್ರೆ ಹಸಿ ವಾಸನೆ ಹೋಗೋದಿಲ್ಲ ಕಾಯ್ದು. ಅದಕ್ಕಾಗಿ ಸೊಪ್ಪು ಜೊತೆನೇ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಎರಡೇ ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಕಾಯಿನೂ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಬೆಂದ್ಕೊಳ್ಳುತ್ತೆ, ಹಸಿ ವಾಸನೆನೂ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಮಧ್ಯಾಹ್ನ ಟೈಮು ಮುದ್ದೆ ಮಾಡೋದಿಲ್ಲ, ರಾತ್ರಿ ಒನ್ ಟೈಮಿಗೆ ಮಾತ್ರ ಮುದ್ದೆ ಮಾಡ್ಕೋತೀವಿ. ಹಾಗಾಗಿ ಈಗ ಬರೀ ರೈಸ್ ಮತ್ತು ಉಪ್ಸಾರು ಮಾಡಿ ಸೊಪ್ಪನ್ನ ನಾನು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ ಅಷ್ಟೇ. ನೀವು ನಿಮ್ಮ ಮನೇಲಿ ಇದೇ ಥರ ಮಾಡಿ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡಿದ್ರೂ ಚೆನ್ನಾಗಾಗಬೇಕಲ್ವ, ಹಾಗಾಗಿ ಸಖತ್ತಾಗಿರುತ್ತೆ. ನೀವು ನಿಮ್ಮ ಮನೇಲಿ ನುಗ್ಗೆ ಸೊಪ್ಪು ತಂದಾಗ ಈ ರೀತಿ ಟ್ರೈ ಮಾಡಿ. ಇದ್ರ ಜೊತೆ ಬೇರೆ ಬೇರೆ ಕಾಳೆಲ್ಲ ಹಾಕಿ ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಈ ಬೇಳೆ ಜೊತೆ ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈಗ ಏನು ಸೋಸ್ಕೊಂಡು ಅಂದರೆ ಬಸ್ಕೊಂಡಿದ್ವಿ ನೀರು ಉಪ್ಸಾರ್ದು, ಅದು ಈ ಕಡೆ ಒಂದು ಸ್ವಲ್ಪ ಕುದೀತಾ ಇದೆ.
ಇದು ಹಿಂಗೆ ಸ್ಲೋ ಮಾಡಿ ಕುದೀತಾ ಇರಲಿ. ಈ ಕಡೆ ನಾವು ಉಪ್ಸಾರು ಖಾರ ಮಾಡೋದು ನೋಡ್ಕೊಬಿಡೋಣ ಬನ್ನಿ. ನಾನು ಆಲ್ರೆಡಿ ಇದು ಹಸಿಮೆಣ್ಸಿನ್ಕಾಯಿ ಬೇಯಿಸಿಟ್ಕೊಂಡಿದ್ದೆ. ನಮ್ಮ ಮನೇಲಿ ಒಣಮೆಣ್ಸಿನ್ಕಾಯಿ ಯಾವಾಗಲೂ ಮಾಡೋದು, ಬಟ್ ಈ ಥರ ಉಪ್ಸಾರು ಅಂದರೆ ಬೇಳೆ ಹಾಕಿ ನುಗ್ಗೆ ಸೊಪ್ಪು ಹಾಕಿದಾಗ ಹಸಿಮೆಣ್ಸಿನ್ಕಾಯಿ ಖಾರ ಅಮ್ಮ ಇಷ್ಟಪಡ್ತಾರೆ. ಹಾಗಾಗಿ ಬೇಯಿಸ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಏನು ಹಸಿ ತೆಂಗಿನಕಾಯಿ ತುರಿ ಒಂದು ಸ್ವಲ್ಪ, ಇದಕ್ಕೆ ಮಾತ್ರ ಕಾಯಿ ಹಾಕಿ ಈ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ನಾವು ಆ ಕಾಯಿ ಯೂಸ್ ಮಾಡೋದಿಲ್ಲ, ಇದೊಂದಕ್ಕೆ ಮಾತ್ರ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು, ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಬಿಡೋಣ. ಚೆನ್ನಾಗಿರುತ್ತೆ ಘಮ ಘಮ ಅಂತ. ನಾನು ವೀಡಿಯೋ ರೆಕಾರ್ಡ್ ಮಾಡಬೇಕಿದ್ರೆ ಘಮ ಘಮ ಅಂತಿತ್ತು. ಇದಕ್ಕೆ ಉಪ್ಸಾರು ನೀವೇನು ಬಸ್ಕೊಂಡಿರ್ತೀರ ಸೊಪ್ಪನ್ನ, ಆ ನೀರಲ್ಲೇ ನೀವು ಇದನ್ನು ರುಬ್ಕೊಳ್ಳಿ. ಬರೀ ಪ್ಲೇನ್ ನೀರು, ಕುಡಿಯೋ ನೀರೆಲ್ಲ ಯೂಸ್ ಮಾಡ್ಕೊಬೇಡಿ. ಉಪ್ಸಾರು ಹಾಕ್ಕೊಂಡ್ರೆ ಸಖತ್ತು ಟೇಸ್ಟಿಯಾಗಿ ಬರುತ್ತೆ ಉಪ್ಸಾರು ಖಾರ. ಇವಾಗ ನಾನು ಆಲ್ರೆಡಿ ನಿಮಗೆ ತೋರಿಸ್ದೆ ಅಲ್ವ, ಈ ಟೊಮೆಟೊ ಬೇಯಿಸ್ಕೊಂಡಿರೋ ಟೊಮೆಟೊ ಅದೇ ಜಾರಿಗೆ ಹಾಕಿ ಅದನ್ನು ಫುಲ್ ಗ್ರೈಂಡ್ ಮಾಡಿಕೊಂಡು, ಈಗ ಒಬ್ಬೊಬ್ಬರು ಮಸೀತಾರೆ, ಅದು ನಾನು ಮಾಡೋದಿಲ್ಲ. ಈ ಥರ ಜಾರ್ಗೆ ಹಾಕ್ಕೊಂಡ್ರೆ ಉಳ್ಬೆಳ್ದಿರೋ ಜಾರಲ್ಲಿ ಖಾರ ಇರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾರಿಗೆ ಹಾಕೊಬಿಡ್ತೀನಿ. ಈ ಥರ ಹಾಕ್ಕೊಂಡು ನಾವೇನು ಸೋಸ್ಕೊಂಡಿದ್ವಿ, ಬಸ್ಕೊಂಡಿದ್ವಿ ನೀರು, ಅದಕ್ಕೆ ಈ ಟೊಮೆಟೊ ಮಿಕ್ಸ್ನ ಹಾಕ್ಕೊಂಡ್ರೆ ಉಪ್ಸಾರು ರೆಡಿ ಆಗುತ್ತೆ. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹೆಚ್ಚಿಸ್ಕೊಂಡು ಸಾಲ್ಟ್ ಹಾಕ್ಕೊಂಡು ಇದನ್ನು ನೀಟಾಗಿ ಕುದಿಸ್ಕೊಂಡ್ರೆ ಒಂದು 5 ನಿಮಿಷ ಉಪ್ಸಾರು ರೆಡಿ ಆಗುತ್ತೆ. ನೋಡಿ ಕುದಿ ಬಂದಿದೆ, ಇಲ್ಲಿ ಉಪ್ಸಾರು ರೆಡಿ ಆಯಿತು. ಇದು ಉಪ್ಸಾರು ಮಾಡೋ ಪ್ರೊಸೀಜರ್. ನಾನು ಈಗ ಆಲ್ರೆಡಿ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ ಎಷ್ಟು ಸೂಪರಾಗಿ ಕಾಣಿಸುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಉಪ್ಸಾರು ಹಾಕಿ ಹಸಿಮೆಣ್ಸಿನ್ಕಾಯಿ ಖಾರ ಜೊತೆಯಲ್ಲಿ ಸ್ವಲ್ಪ ಸೊಪ್ಪಿಂದು ಪಲ್ಯ ಇದ್ದರೆ, ಆ್ಯಕ್ಚುಲಿ ಮುದ್ದೆ ನಾವು ರಾತ್ರಿ ಮಾಡೋದ್ರಿಂದ ಇವಾಗ ವೀಡಿಯೋ ನಾನು ತೋರಿಸ್ತಾ ಇರೋದ್ರಿಂದ ಇವಾಗ ತೋರಿಸ್ತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ? ನೀವು ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತೆ ಸಿಗುವ, ಟಾಟಾ, ಬಾಯ್.